ಈ ಆಲಯದಲ್ಲಿ ಸ್ವಯಂ ಸರಸ್ವತಿ ದೇವಿನ ಮಂತ್ರಗಳಿಂದ ಶಕ್ತಿಯಿಂದ ಬಂದಿ ಮಾಡಿ ಈ ವಿಗ್ರಹದಲ್ಲಿ ಪ್ರವೇಶ ಮಾಡಿರೋ ವಿಷಯ ನಿಮಗೆ ಗೊತ್ತಾ? ಹೌದು, ಈ ಆಲಯ ಎಲ್ಲಿದೆ, ಈ ಚರಿತ್ರೆಯ ಬಗ್ಗೆ ನೀವು ತಿಳ್ಕೊಂಡ್ರೆ ಖಂಡಿತ ಆಶ್ಚರ್ಯ ಪಡ್ತೀರಾ. ಆಲಸ್ಯ ಯಾಕೆ, ಬನ್ನಿ ವಿಡಿಯೋದೊಳಗಡೆ ಹೋಗೋಣ. ಒಂದಿನ ಶಂಕರಾಚಾರ್ಯರು ಮಂದನ ಮಿಶ್ರಾ ಅನ್ನುವ ವ್ಯಕ್ತಿಯನ್ನ ನೋಡೋದಕ್ಕೋಸ್ಕರ ಮಹಿಷ್ಮತಿಪುರಕ್ಕೆ ಹೋದ್ರು. ಅಲ್ಲಿ ಹೋದ್ಮೇಲೆ ಮಂದನ ಮಿಶ್ರಾ ಅವರ ಮನೆ ಎಲ್ಲಿದೆ ಅಂತ ಕೇಳಿದಾಗ ನದಿಯಲ್ಲಿ ನೀರ್ ತಗೊಂಡು ಹೋಗ್ತಾ ಇದ್ದ ಕೆಲವು ಸ್ತ್ರೀಗಳು ಯಾರ ಮನೆಯ ಮುಂದ್ಗಡೆ ಎರಡು ಗಿಳಿಗಳು ಕೂತ್ಕೊಂಡು ಮಾತಾಡ್ತಾ ಇರುತ್ತೋ ಅದೇ ಮಂದನ ಮಿಶ್ರವರ ಮನೆ ಅಂತ ಹೇಳಿದ್ರು. ಆ ಗಿಳಿಗಳು ಏನ್ ಮಾತಾಡ್ತಾ ಇರುತ್ತೆ ಅಂದ್ರೆ, ಕರ್ಮಫಲನ ಕೊಡೋದು ಆ ಭಗವಂತನೇ ಅಂತ ಒಂದ್ ಗಿಳಿ, ಇಲ್ಲ ಅಂತ ಇನ್ನೊಂದ್ ಗಿಳಿ. ಹಾಗೆ ಆ ಗಿಳಿಗಳು ಮಾತಾಡ್ತಾ ಇರುತ್ತೆ. ಇದ್ರಲ್ಲಿ ನಾವು ಒಂದು ವಿಷಯನ ಗಮನಿಸ್ಬೇಕು. ಒಂದ್ ಗಿಳಿ ಏನಾದ್ರೂ ಮಾತಾಡ್ಬೇಕು ಅಂದ್ರೆ ಸುಮಾರು ಸಲ ಆ ಗಿಳಿಗೆ ಅದನ್ನ ಹೇಳಿಕೊಡ್ಬೇಕು. ಹೀಗಿರುವಾಗ ಆ ಎರಡು ಗಿಳಿಗಳು ಈ ರೀತಿ ವಾದ ಮಾಡ್ತಾ ಇದೆ ಅಂದ್ರೆ ಇದ್ರಿಂದ ನಾವು ತಿಳ್ಕೊಳ್ಬೇಕಾಗಿದೆ ಏನಂದ್ರೆ, ಆ ಮನೆಗೆ ಎಷ್ಟು ಪಂಡಿತರು ಬಂದಿರ್ತಾರೆ, ಎಷ್ಟು ವಾದಗಳು ಅಲ್ಲಿ ನಡೆದಿರುತ್ತೆ ಅನ್ನೋದನ್ನ ನಾವು ತಿಳ್ಕೊಳ್ಬೋದು. ಶಂಕರಾಚಾರ್ಯರು ಮಂದನ ಮಿಶ್ರರವರ ಮನೆಗೆ ಹೋಗಿದ್ರು. ಆ ಮನೆ ಬಾಗಿಲು ಹಾಕಿತ್ತು. ಯಾಕಂದ್ರೆ ಆ ದಿನ ಮಂದನ ಮಿಶ್ರರವರ ಪಿತೃದೇವತೆಗಳಿಗೆ ಶ್ರದ್ಧೆ ನಡೀತಿರೋದ್ರಿಂದ. ಆವಾಗ ಶಂಕರಾಚಾರ್ಯರು ಮೇಲ್ಭಾಗದಿಂದ ಆಕಾಶದಿಂದ ಮನೆಯೊಳಗಡೆ ಹೋದ್ರು. ಒಳಗಡೆ ಹೋಗಿ ನೋಡಿದಾಗ ಅಲ್ಲಿ ವ್ಯಾಸ ಮಹರ್ಷಿ ಹಾಗೂ ಜೈಮಿನಿ ಮಹರ್ಷಿ ಇಬ್ರು ಕೂತ್ಕೊಂಡು ಊಟ ಮಾಡ್ತಾ ಇದ್ರು. ಮಂದನ ಮಿಶ್ರರವರು ತುಂಬಾನೇ ಕೋಪದಿಂದ, ನೀನ್ ಯಾರು, ಯಾಕ್ ಬಂದೆ, ಬಾಗಿಲು ಹಾಕಿರುವಾಗ ನೀನು ಯಾಕೆ ಒಳಗಡೆ ಬಂದೆ ಅಂತ ಕೇಳಿದ್ರು. ಆವಾಗ ಊಟ ಮಾಡ್ತಾ ಇದ್ದ ಮಹರ್ಷಿಗಳು ಹೇಳಿದ್ರು, ಆ ವ್ಯಕ್ತಿ ಸಾಮಾನ್ಯ ವ್ಯಕ್ತಿ ಅಲ್ಲ, ಆ ವ್ಯಕ್ತಿಯ ಮೇಲೆ ನಿನ್ನ ಆಗ್ರಹನ ತೋರಿಸ್ಬೇಡ. ಅದ್ರಲ್ಲೂ ಶಾಂತಿ ಪೂಜೆ ಮಾಡುವಾಗ ಅವರು ಬಂದಿರೋದ್ರಿಂದ ಅವರು ಏನೇ ಭಿಕ್ಷೆ ಕೇಳಿದ್ರು ಅದನ್ನ ಕೊಡು. ಆವಾಗ್ಲೇ ನಿನ್ನ ಪಿತೃ ದೇವತೆಗಳು ತುಂಬಾನು ಸಂತೋಷ ಪಡ್ತಾರೆ ಅಂತ ಹೇಳಿದ್ರು. ಆವಾಗ ನಿನಗೆ ಏನ್ ಭಿಕ್ಷೆ ಬೇಕು ಅಂತ ಕೇಳಿದಾಗ ವಾದನ ಭಿಕ್ಷೆ ಬೇಕು ಅಂತ ಕೇಳಿದ್ರು. ಅದಕ್ಕೆ ಅವರು ಸರಿ, ಊಟ ಎಲ್ಲ ಮುಗಿದ್ಮೇಲೆ ವಾದ ಮಾಡ್ಕೊಳ್ಬೋದು ಅಂತ ಹೇಳಿದ್ರು. ಹಾಗೆ ಅವರು ವಾದಕ್ಕೆ ಕೂತ್ಕೊಂಡ್ರು. ಅವರೊಂದು ಒಪ್ಪಂದ ಮಾಡ್ಕೊಂಡ್ರು. ಅದೇನು ಅಂದ್ರೆ, ಆ ವಾದದಲ್ಲಿ ಯಾರು ಸೋಲ್ತಾರೋ ಅವರು ಇನ್ನೊಬ್ರಿಗೆ ಶಿಷ್ಯನಾಗಿ ಬದಲಾಗ್ಬೇಕು. ಮಂದನ ಮಿಶ್ರರವರು ಸೋತೋದ್ರೆ ಶಂಕರಾಚಾರ್ಯರಿಗೆ ಶಿಷ್ಯನಾಗಿ ಬದಲಾಗಿ ಸನ್ಯಾಸ ಸ್ವೀಕರಿಸ್ಬೇಕು. ಹಾಗೇನೆ ಶಂಕರಾಚಾರ್ಯರು ಸೋತೋದ್ರೆ ಮಂದನ ಮಿಶ್ರರವರಿಗೆ ಶಿಷ್ಯನಾಗ್ಬೇಕು. ಆದ್ರೆ ಇವರ ವಾದನೆಗೆ ಒಂದು ಸಾಕ್ಷಿ ಇರ್ಬೇಕಲ್ವಾ? ಅದು ಮಂದನ ಮಿಶ್ರರವರ ಹೆಂಡತಿ ಉಭಯ ಭಾರತೀ ದೇವಿ. ಅವರೇ ಆ ವಾದನೆಗೆ ಸಾಕ್ಷಿ. ಶಂಕರಾಚಾರ್ಯರು ಇರುವಾಗ ಅವರು ಆ ವಾದನೆಗೆ ಸಾಕ್ಷಿ ಆಗ್ತಾ ಇದ್ದಾರೆ ಅಂದ್ರೆ ಅದ್ರಲ್ಲಿ ಗೊತ್ತು ಅವರು ಸಾಧಾರಣ ಮನುಷ್ಯ ಅಲ್ಲ. ಹಾಗೆ ಅವರು ಚರ್ಚೆಗೆ ಕೂತ್ಕೊಂಡು ಚರ್ಚಿಸಕ್ಕೆ ಶುರು ಮಾಡಿದ್ರು. ಅದ್ವೈತ ಸಿದ್ಧಾಂತದ ಬಗ್ಗೆ ಚರ್ಚಿಸ್ತಾ ಇದ್ರು. ಆದ್ರೆ ಆ ವಾದ ಒಂದಿನದಲ್ಲಿ ಮುಗಿಯೋ ತರ ಕಾಣಿಸ್ಲಿಲ್ಲ, ಅದು ನಡೀತಾನೆ ಇತ್ತು. ಆದ್ರಿಂದ ಆಕೆ ಹೇಳಿದ್ರು, ಈ ವಾದನೆ ಒಂದು ದಿನದಲ್ಲಿ ಮುಗಿಯೋ ತರ ಕಾಣಿಸ್ತಿಲ್ಲ, ಇಬ್ರು ಒಬ್ರಿಗೊಬ್ರು ಸಾಟಿ ಅಲ್ಲ. ಹಾಗಂತೇಳಿ ಇಬ್ರು ಕುತ್ತಿಗೆಯಲ್ಲಿ ಒಂದು ಹಾರ ಹಾಕಿದ್ರು. ಯಾರ ಕುತ್ತಿಗೆಯಲ್ಲಿರುವ ಹಾರ ಬೇಗ ಬಾಡಿ ಹೋಗುತ್ತೆ ಅವರೇ ಇದ್ರಲ್ಲಿ ಸೋತ ಹಾಗೆ.
ಆಮೇಲೆ ಅವರೆಲ್ಲರೂ ಅವ್ರವ್ರ ಕೆಲಸ ಮಾಡಕ್ಕೆ ಶುರು ಮಾಡಿದ್ರು. ಚರ್ಚೆ ನಡೀತಾನೇ ಇತ್ತು. ಹಾಗೆ ಕೆಲವು ದಿನಗಳು ಕಳೆದ್ಮೇಲೆ ಮಂದನ ಮಿಶ್ರರವರ ಕುತ್ತಿಗೆಯಲ್ಲಿ ಇದ್ದ ಆ ಹೂವು ಬಾಡಿ ಹೋಯ್ತು. ಹೂ ಬಾಡಿ ಹೋದ್ರೆ ಅವರು ಸೋತೋದ ಹಾಗೆ ತಾನೆ. ಆವಾಗ ಮಂದನ ಮಿಶ್ರರವರ ಹೆಂಡತಿ ಬಂದು, ನಾನು ಅವರ ಹೆಂಡತಿ, ಅವರ ಅರ್ಧಾಂಗಿನಿ, ಅವರು ಸೋತೋದ್ರು ಅಂದ್ರೆ ನಾನು ಕೂಡ ಸೋತೋದ ಹಾಗೇನೆ ಅಲ್ವಾ, ಆದ್ರಿಂದ ನೀವು ನನ್ನನ್ನ ಸೋಲಿಸಿ ಹಾಗಂತ ಹೇಳಿ ಚರ್ಚಿಸಕ್ಕೆ ಬಂದು ಕೂತ್ಕೊಂಡ್ರು. ಹಾಗೆ ಅವರು ಚರ್ಚಿಸುವುದು ತುಂಬಾ ಚೆನ್ನಾಗಿ ನಡೀತಾ ಇತ್ತು. ಹದಿನೇಳು ದಿನಗಳ ತನಕ ಆ ಚರ್ಚೆ ಹೋಗ್ತಾನೇ ಇತ್ತು. ಆದ್ರೆ ಶಂಕರಾಚಾರ್ಯರನ್ನ ಯಾರಿಂದನಾದ್ರೂ ಸೋಲ್ಸಕ್ಕಾಗುತ್ತಾ? ಅವರು ಸಾಕ್ಷಾತ್ ಆ ಪರಮೇಶ್ವರನ ರೂಪ. ಆದ್ರೆ ಉಭಯಾದೇವಿ ಕೂಡ ಸಾಧಾರಣವಾದ ಮನುಷ್ಯ ಏನೂ ಅಲ್ಲ. ಕೊನೆಯದಾಗಿ ಅವ್ರು ಏನ್ ಹೇಳಿದ್ರಂದ್ರೆ, ಸರಿ ಎಲ್ಲದ್ರಲ್ಲಿ ನೀವೇ ಗೆದ್ದಿದ್ದೀರಾ, ಕೊನೆಯದಾಗಿ ಒಂದು ಪ್ರಶ್ನೆ ಕೇಳ್ತೀನಿ, ಅದಕ್ಕೆ ಉತ್ತರ ಕೊಡಿ ಅಂತ ಹೇಳಿದ್ರು. ಆ ಪ್ರಶ್ನೆ ಏನು ಅಂತ ಕೇಳಿದ್ರು ಶಂಕರಾಚಾರ್ಯರು. ಚಿಕ್ಕ ವಯಸ್ಸಿನಲ್ಲೇ ಇವರು ಸನ್ಯಾಸಿಯಾಗಿದ್ದಾರೆ, ಆದ್ರಿಂದ ಅವರಿಗೆ ಗೊತ್ತಿಲ್ಲದೆ ಇರುವ ಶಾಸ್ತ್ರ ಏನಾದ್ರೂ ಇದ್ರೆ ಅದು ಕೇವಲ ಕಾಮಶಾಸ್ತ್ರ ಮಾತ್ರ. ಅವರು ಬುದ್ಧಿವಂತಿಕೆಯಿಂದ ಏನ್ ಹೇಳಿದ್ರು ಅಂದ್ರೆ, ನಾನು ಕೇಳೋ ಪ್ರಶ್ನೆ ಕಾಮಶಾಸ್ತ್ರದಿಂದ. ಶರೀರದಲ್ಲಿ ಮನ್ಮಥ ಕಲೆಗಳು ಯಾವ್ಯಾವ ಸ್ಥಾನದಲ್ಲಿ ಇರುತ್ತೆ, ಅದು ಪುರುಷರಿಗೆ ಎಲ್ಲಿರುತ್ತೆ, ಸ್ತ್ರೀಗಳಿಗೆ ಎಲ್ಲಿರುತ್ತೆ, ಅದು ಶುಕ್ಲ ಪಕ್ಷದಲ್ಲಿ ಹೇಗೆ ಸ್ಪಂದಿಸುತ್ತೆ, ಕೃಷ್ಣ ಪಕ್ಷದಲ್ಲಿ ಹೇಗೆ ಸ್ಪಂದಿಸುತ್ತೆ ಹೇಳಿ, ಇದೇ ನನ್ನ ಪ್ರಶ್ನೆ ಅಂತ ಕೇಳಿದ್ರು. ಶಂಕರಾಚಾರ್ಯರು ಅದನ್ನು ಕೇಳಿ ತುಂಬಾನೇ ಆಶ್ಚರ್ಯಪಟ್ರು. ಯಾಕೆಂದ್ರೆ ಚಿಕ್ಕ ವಯಸ್ಸಿಂದಾನೇ ಅವರು ಸನ್ಯಾಸಿಯಾಗಿ ಇದ್ರು. ತಕ್ಷಣ ಆಲೋಚನೆ ಮಾಡಿ, ಅಮ್ಮ ನನಗೊಂದು ತಿಂಗಳು ಸಮಯ ಬೇಕು, ನಾನು ಇದಕ್ಕೆ ಉತ್ತರ ತಿಳ್ಕೊಂಡು ಆಮೇಲೆ ಬಂದು ನಿಮ್ಮ ಹತ್ರ ಹೇಳ್ತೀನಿ ಅಂತ ಹೇಳಿದ್ರು. ಆವಾಗ ಅವರು ಮೇಲೆ ನಗುತ್ತಾ, ಸರಿ ಹೋಗಿ ಬನ್ನಿ ಅಂತ ಹೇಳಿದ್ರು. ಆವಾಗ ಶಂಕರಾಚಾರ್ಯರು ಅವರ ಶಿಷ್ಯರ ಜೊತೆ ಸೇರಿ ಆಕಾಶ ಮಾರ್ಗದಲ್ಲಿ ಹೋಗ್ತಾ ಇದ್ದಾಗ ಅಮರಕ ಮಹಾರಾಜ ಅನ್ನೋ ಒಬ್ಬ ರಾಜ ಬೇಟೆಗೆ ಹೋಗಿ ಅಲ್ಲಿ ಸತ್ ಹೋಗಿದ್ದ. ಶಂಕರಾಚಾರ್ಯರಿಗೆ ಇನ್ನೊಬ್ಬರ ದೇಹದೊಳಗಡೆ ನುಗ್ಗುವ ವಿದ್ಯೆ ಗೊತ್ತು. ಸತ್ತೋದ ಮಹಾರಾಜನ ಶರೀರವನ್ನ ಅವರ ರಾಜ್ಯಕ್ಕೆ ತಗೊಂಡು ಹೋದ್ರು. ಆ ರಾಜನಿಗೆ ಹೆಂಡತಿಯರು ಸುಮಾರು ಜನ ಇದ್ರು. ಆ ಹೆಂಡತಿಯರು ಮಂತ್ರಿಗಳು ಎಲ್ರೂ ಅಳ್ತಾ ಇದ್ರು. ಆವಾಗ ಶಂಕರಾಚಾರ್ಯರು ಆ ವಿದ್ಯೆಯಿಂದ ಅವನ ದೇಹದೊಳಗಡೆ ಪ್ರವೇಶಿಸಿದ್ರು. ಹೋಗೋದ್ಕಿಂತ ಮುಂಚೆ ಅವರ ಶರೀರವನ್ನ ಒಂದು ಬೆಟ್ಟದ ಗುಹೆಯಲ್ಲಿ ಇಟ್ಟು ಶಿಷ್ಯರ ಜೊತೆ ಈ ರೀತಿ ಹೇಳಿದ್ರು, ನನ್ನ ದೇಹವನ್ನ ಜೋಪಾನವಾಗಿ ಇಟ್ಕೊಳ್ಳಿ, ಅದನ್ನು ಹಾಳಾಗದೆ ನೋಡ್ಕೊಳ್ಳಿ, ಒಂದು ತಿಂಗಳಿನಲ್ಲಿ ನಾನು ವಾಪಸ್ ಬರ್ತೀನಿ ಅಂತ ಹೇಳಿದ್ರು. ಈ ಕಡೆ ಸತ್ತೋಗಿದ್ದ ರಾಜ ಎಲ್ರೂ ಅಳ್ತಾ ಇದ್ದಾಗ ಇದ್ದಕ್ಕಿದ್ದಂತೆ ಎದ್ದು ಕೂತ್ಕೊಂಡ. ಅದನ್ನು ನೋಡಿ ಎಲ್ರೂ ಏನಿದು, ಇವ್ರು ಹೇಗೆ ಜೀವಂತವಾಗಿ ಪುನಃ ಎದ್ದಿದ್ದಾರೆ ಅಂತ ಆಶ್ಚರ್ಯದಿಂದ ನೋಡಿದ್ರು. ಸರಿ ಹೇಗೋ ಬದುಕಿದ್ದಾನೆ ಅಂತ ಎಲ್ರೂ ಸಂತೋಷಪಟ್ರು. ಆದ್ರೆ ಇಲ್ಲಿ ಆಶ್ಚರ್ಯ ಏನು ಅಂದ್ರೆ, ಶಂಕರಾಚಾರ್ಯರು ಆ ಮಹಾರಾಜನ ದೇಹದೊಳಗಡೆ ಪ್ರವೇಶ ಮಾಡಿದ್ಮೇಲೆ ಒಬ್ಬ ಜ್ಞಾನಿಯಾಗಿ ನಡ್ಕೊಳ್ಳಿಕ್ಕೆ ಶುರು ಮಾಡಿದ್ರು. ಅವ್ರು ಏನ್ ಹೇಳಿದ್ರು ಅದು ಹಾಗೇನೆ ನಡೀತಾ ಇತ್ತು. ಕೈಗೆ ಏನ್ ಸಿಕ್ಕಿದ್ರು ಅದನ್ನ ಅವರು ದಾನ ಮಾಡ್ತಾ ಇದ್ರು. ಅಂತಹ ದೊಡ್ಡ ವ್ಯಕ್ತಿಯನ್ನ ಅವರ ಹೆಂಡತಿಯಿಂದ ಕಂಡುಹಿಡಿಯಕ್ಕಾಗ್ಲಿಲ್ಲ ಅಂದ್ರೂ ಕೂಡ ಪ್ರಕೃತಿ ಕಂಡುಹಿಡಿತು. ಅದ್ ಹೇಗೆ ಅಂದ್ರೆ, ಅಲ್ಲಿರುವ ಮರಗಳೆಲ್ಲ ಚೆನ್ನಾಗಿ ಬೆಳೆದು ಅದ್ರಲ್ಲಿ ಸುಮಾರು ಹೂಗಳು ಕೂಡ ಬಿಡಕ್ಕೆ ಶುರುವಾಯ್ತು. ಹಸುಗಳು ತುಂಬಾನೇ ಹಾಲ್ ಕರಿಯಕ್ಕೆ ಶುರು ಮಾಡಿತು. ಅಲ್ಲಿರುವ ಯಾರಿಗೂ ಯಾವುದೇ ಕಾಯಿಲೆನೂ ಬರ್ಲಿಲ್ಲ. ಆದ್ರೆ ಇವರು ಮಾತ್ರ ಪ್ರತಿದಿನ ಅವರ ಹೆಂಡತಿಯರ ಮೂಲಕ ಶೃಂಗಾರ ರಹಸ್ಯಗಳ ಬಗ್ಗೆ ತಿಳ್ಕೊಳ್ತಿದ್ರು. ಇದೆಲ್ಲವನ್ನು ಅಮರಕ ಶೃಂಗಮ ಶತಕಂ ಅನ್ನುವ ಪುಸ್ತಕದಲ್ಲಿ ಬರೆಯಕ್ಕೆ ಶುರು ಮಾಡಿದ್ರು. ಆವಾಗ ಎಲ್ರಿಗೂ ಸಂದೇಹ ಬಂತು, ಏನಿವ್ರು ತುಂಬಾ ವಿಚಿತ್ರವಾಗಿ ನಡ್ಕೊಳ್ತಾ ಇದ್ದಾರೆ ಅಲ್ವಾ ಅಂತ.
ಇವ್ರು ಯಾರೋ ದೊಡ್ಡ ವ್ಯಕ್ತಿ, ದೊಡ್ಡ ಜ್ಞಾನಿ ತರ ನಡ್ಕೊಳ್ತಾ ಇದ್ದಾರೆ, ಒಂದ್ ವೇಳೆ ಇವರ ದೇಹದೊಳಗಡೆ ಬೇರೆ ಯಾರಾದ್ರೂ ಪ್ರವೇಶ ಮಾಡಿದಾರೋ ಏನೋ ಅಂತ ಎಲ್ರೂ ಅನ್ಕೊಳ್ತಿದ್ರು. ಒಂದ್ ವೇಳೆ ಅದು ನಿಜ ಆಗಿದ್ರೆ ಈ ರಾಜ್ಯಕ್ಕೆ ಇಂತಹ ವ್ಯಕ್ತಿ ತುಂಬಾನೇ ಮುಖ್ಯ. ಆದ್ರಿಂದ ಅವರು ಪುನಃ ಎಲ್ಲಿಗೂ ಹೋಗ್ಬಾರ್ದು ಅನ್ನೋದಕ್ಕೋಸ್ಕರ ಅವರು ಏನ್ ಮಾಡಿದ್ರು ಅಂದ್ರೆ, ಸುತ್ತಮುತ್ತ ಇರೋ ಪ್ರದೇಶದಲ್ಲಿ ಯಾರಾದ್ರೂ ಸನ್ಯಾಸಿನೋ ಜ್ಞಾನಿನೋ ಸತ್ತೋಗಿ ಅವರ ಶರೀರ ಇದ್ರೆ ಅದನ್ನ ತಗೊಂಡು ಹೋಗಿದ ತಕ್ಷಣ ದಹನಕ್ರಿಯೆ ಎಲ್ಲಾನು ಮಾಡಿ ಮುಗಿಸಿ ಅಂತ ಹೇಳಿದ್ರು. ಭಟರು ಆ ಕೆಲ್ಸದಿಂದ ಹೊರಗಡೆ ಹೋದ್ರು. ಹೀಗಿರುವಾಗ ಒಂದು ತಿಂಗಳು ಮುಗೀತು, ಆದ್ರೂ ಇನ್ನೂ ಗುರುಗಳು ಬಂದಿಲ್ಲ ಅಂತ ಹೇಳಿ ಶಂಕರಾಚಾರ್ಯರ ಶಿಷ್ಯರು ಅದನ್ನ ಗುರುತುಪಡಿಸ್ಬೇಕು ಅಂತ ಅಂದ್ಕೊಂಡ್ರು. ಇವ್ರು ತುಂಬಾ ಶಕ್ತಿವಂತರು, ಇವ್ರು ಕರೆದ್ರೆ ನರಸಿಂಹಸ್ವಾಮಿ ಮಾತಾಡ್ತಿದ್ರು ಅಂತವ್ರು ಗುಹೆಯಿಂದ ಹೊರಗಡೆ ಬಂದಾಗ ಅಷ್ಟರಲ್ಲಿ ಭಟರು ಆ ಗುಹೆಯೊಳಗಡೆ ಹೋಗಿ ಆ ಶರೀರಕ್ಕೆ ದಹನ ಕ್ರಿಯೆನ ಮಾಡಿದ್ರು. ಇಲ್ಲಿರುವ ಶಂಕರಾಚಾರ್ಯರಿಗೆ ಗೊತ್ತಾಯ್ತು ಅಲ್ಲಿ ಅವರ ದೇಹ ಬೆಂಕಿ ಹಿಡಿದು ಉರಿತಾ ಇದೆ ಅಂತ. ತಕ್ಷಣ ರಾಜನ ದೇಹದಿಂದ ಹೊರಗಡೆ ಬಂದು ತಕ್ಷಣ ಅವರ ದೇಹದಲ್ಲಿ ಪುನಃ ಅವರು ಪ್ರವೇಶಿಸಿದ್ರು. ಆದ್ರೆ ಅಷ್ಟರಲ್ಲಿ ಬೆಂಕಿಯಲ್ಲಿ ಉರಿದ ಆ ದೇಹ ಅರ್ಧ ಸುಟ್ಟೋಗಿತ್ತು. ತಕ್ಷಣ ಅವರು ನರಸಿಂಹಸ್ವಾಮಿಯನ್ನ ಬೇಡ್ಕೊಂಡ್ರು. ನರಸಿಂಹಸ್ವಾಮಿ ಅಲ್ಲಿ ಪ್ರತ್ಯಕ್ಷವಾದ್ರು. ಸ್ವಾಮಿಯ ಶಕ್ತಿಯಿಂದ ಅವರ ಶರೀರ ಸಾಧಾರಣವಾಗಿ ಬದಲಾಯಿತು. ಹಾಗೇನೆ ನರಸಿಂಹ ಕರವಲಂಬನ ಸ್ತೋತ್ರ ಹುಟ್ಟಿದ್ದು ಕೂಡ ಇಲ್ಲೇ. ಇವಾಗ್ಲೂ ಆ ಸ್ತೋತ್ರವನ್ನ ಯಾರೆಲ್ಲ ಹೇಳ್ತಾ ಇದ್ದಾರೋ ಅವ್ರಿಗೆ ಎಲ್ಲಾ ಕಷ್ಟನೂ ಹೋಗ್ಬಿಡುತ್ತೆ ಅನ್ನೋದು ನಂಬಿಕೆ. ಶಂಕರಾಚಾರ್ಯರು ವಾಪಸ್ ಹೋಗಿ ಉಭಯದೇವಿ ಹತ್ರ, ಅಮ್ಮ ನೀವು ಕೇಳಿದ ಪ್ರಶ್ನೆಗೆ ಇದೇ ಉತ್ತರ ಅಂತ ಹೇಳಿದ್ರು. ಅದನ್ನ ಕೇಳಿ ಅವರು ತುಂಬಾನೇ ಆಶ್ಚರ್ಯಪಟ್ರು. ಹಾಗೇನೆ ಅವ್ರ ಗಂಡ ಸೋತೋದ್ರು ಅನ್ನೋದನ್ನ ಒಪ್ಕೊಂಡ್ರು. ಆಕೆ ಯಾವಾಗ್ಲೂ ಶಂಕರಾಚಾರ್ಯರನ್ನ ಭಿಕ್ಷೆ ತಗೊಳಕ್ಕೆ ಬಾ ಅಂತ ಕರೆದು ತನ್ನ ಗಂಡನನ್ನ ಮಾತ್ರ ಊಟಕ್ಕೆ ಬನ್ನಿ ಅಂತ ಕರಿತಾ ಇದ್ರಂತೆ. ಆ ದಿನ ಮಾತ್ರ ಅವರಿಬ್ರನ್ನು ಕೂಡ ಭಿಕ್ಷೆ ತಗೊಳಕ್ಕೆ ಬನ್ನಿ ಅಂತ ಕರೆದ್ರಂತೆ. ಅಂದ್ರೆ ತನ್ನ ಗಂಡ ಸೋತೋದ ಅಂತ ಅವರು ಒಪ್ಕೊಂಡ್ರು. ಆಮೇಲೆ ಅವರು ಸನ್ಯಾಸ ಸ್ವೀಕರಿಸಿ ಸುರೇಶ್ವಾಚಾರಿಗಳು ಅನ್ನುವ ನಾಮವನ್ನ ಸ್ವೀಕರಿಸಿದ್ರು. ಇವರು ಶಂಕರಾಚಾರ್ಯರ ಜೊತೆಗೆ ಇರುವ ನಾಲ್ಕು ಮುಖ್ಯವಾದ ಶಿಷ್ಯರಲ್ಲಿ ಒಬ್ರು. ಆವಾಗ ಉಭಯ ಭಾರತಿ ದೇವಿ, ಸರಿ ನನ್ನ ಗಂಡ ಸನ್ಯಾಸನ ಸ್ವೀಕರಿಸಿದ್ರು, ನಾನು ಇಲ್ಲಿಂದ ಹೋಗ್ತೀನಿ, ನನ್ನ ಲೋಕಕ್ಕೇನೆ ನಾನು ಹೋಗ್ಬಿಡ್ತೀನಿ ಅಂತ ಹೇಳಿದ್ರು. ಇದರಿಂದ ಒಂದು ವಿಷಯ ಸರಿಯಾಗಿ ಗೊತ್ತಾಗ್ತಾ ಇದೆ, ಅವರಿಬ್ರು ಸಾಧಾರಣ ಮನುಷ್ಯರಲ್ಲ. ಶಂಕರಾಚಾರ್ಯರು ಸಾಕ್ಷಾತ್ ಆ ಪರಮೇಶ್ವರನ ಒಂದು ರೂಪವಾಗಿದ್ರು. ಹಾಗೇನೆ ಮಂದನ ಮಿಶ್ರರು ಬ್ರಹ್ಮದೇವರ ರೂಪವಾಗಿದ್ರು. ಹಾಗೇನೆ ಉಭಯ ಭಾರತಿ ದೇವಿ ಸರಸ್ವತಿ ದೇವಿ. ಆ ತಾಯಿಗೆ ಇಲ್ಲಿ ಕೆಲ್ಸ ಮುಗ್ದಿದ್ರಿಂದ ಅವರು ನಿಜ ಲೋಕಕ್ಕೆ ಹೋಗ್ಬೇಕು ಅಂತ ಅನ್ಕೊಳ್ವಾಗ ಶಂಕರಾಚಾರ್ಯರು, ತಾಯಿ ನೀನು ಎಲ್ಲಿಗೂ ಹೋಗ್ಲೇಬಾರ್ದು ಹಾಗಂತ ಹೇಳಿ ತಾಯಿಯನ್ನ ವನದುರ್ಗಾ ಮಂತ್ರವನ್ನ ಹೇಳಿ ಬಂಧಿಸಿದ್ರು. ಸರಸ್ವತಿ ದೇವಿ, ಇಲ್ಲ ನಾನು ಹೋಗ್ಬೇಕು, ನಾನು ಶಾಪ ವಿಮುಕ್ತಿ ಆಗಿದ್ದೀನಿ ಅಂತ ಹೇಳಿದ್ರು. ಆ ಶಾಪ ಏನು ಅಂದ್ರೆ, ಒಂದಿನ ಸತ್ಯಲೋಕದಲ್ಲಿ ದುರ್ವಾಸ ಮಹರ್ಷಿ ವೇದ ಓದ್ತಾ ಇದ್ದಾಗ ಒಂದು ಸ್ವರವನ್ನ ತಪ್ಪಾಗಿ ಹೇಳಿದ್ರು. ಹಾಗೆ ಅಪಸ್ವರ ಓದಿದ್ರೆ ಸರಸ್ವತಿ ದೇವಿಗೆ ತಕ್ಷಣ ಗೊತ್ತಾಗುತ್ತೆ ಅಲ್ವಾ? ಆದ್ರಿಂದ ಅವ್ರು ಮಾಡಿದ ತಪ್ಪಿಗೆ ತಕ್ಷಣ ನಗಾಡಿದ್ರು. ತಕ್ಷಣ ದುರ್ವಾಸ ಮಹರ್ಷಿ, ನೀನು ನಗಾಡಿದ್ರಿಂದ ಇವಾಗ್ಲೇ ಭೂಲೋಕಕ್ಕೆ ಹೋಗಿ ಸಾಧಾರಣ ಮನುಷ್ಯಯಾಗಿ ಹುಟ್ಟು ಅಂತ ಹೇಳಿದ್ರು.
ಲೋಕ ಕಲ್ಯಾಣಕ್ಕೋಸ್ಕರ ಅದನ್ನ ಹಾಗೇನೆ ಮಾಡೋಣ ಅಂತ ಅವರು ಭೂಲೋಕಕ್ಕೆ ಬಂದ್ರು. ಇದು ಶಂಕರಾಚಾರ್ಯರ ಕಾಲದಲ್ಲಿ ನಡೆದಿದ್ದು. ಶಾಪ ವಿಮೋಚನೆ ಎಲ್ಲ ಮುಗ್ದು ಭೂಮಿಯಿಂದ ಅವರ ಲೋಕಕ್ಕೆ ಸರಸ್ವತಿ ದೇವಿ ಹೋಗ್ತಾ ಇದ್ದಾಗ ಆವಾಗ ಶಂಕರಾಚಾರ್ಯರು ಸರಸ್ವತಿ ದೇವಿಯನ್ನ ಬಂಧಿಸಿ, ತಾಯಿ ನೀನು ಇವಾಗ ಈ ಲೋಕ ಬಿಟ್ಟು ಹೋಗ್ಲೇಬಾರ್ದು, ಇಲ್ಲೇ ಇರ್ಬೇಕು, ಎಲ್ಲರಿಗೂ ಅನುಗ್ರಹ ಕೊಡ್ಬೇಕು, ನಾನು ನಿನ್ನ ಪುತ್ರ, ನಿನ್ನ ಭಕ್ತ, ನಾನು ಹೇಳೋ ತನಕ ನೀನು ಇಲ್ಲೇ ಇರ್ಬೇಕು, ಭೂಮಿನ ಬಿಟ್ಟು ಹೋಗ್ಬಾರ್ದು ಅಂತ ಕೇಳಿದ್ರು. ಆಗ ಸರಸ್ವತಿ ದೇವಿ ನಗುತ್ತಾ, ಸರಿ ನನ್ನ ಪುತ್ರ ನೀನು ಕೇಳಿದೀಯಾ, ಆದ್ರೆ ನಾನು ಎಲ್ಲಿರೋದು ಅಂತ ಕೇಳಿದ್ರು. ಬನ್ನಿ ನಾನು ಹೇಳ್ತೀನಿ ಅಂತ ಹೇಳಿ ಅವ್ರ ಜೊತೆ ಶಂಕರಾಚಾರ್ಯರು ದೇವಿಯನ್ನ ಕರ್ಕೊಂಡು ಹೋದ್ರು. ಹಾಗೇನೆ ಅವ್ರ ಜೊತೆ ಸುರೇಶ್ವ ಆಚಾರ್ಯ ಕೂಡ ಭೂಮಿಯಲ್ಲಿ ನಡ್ಕೊಂಡ್ ಬರುವಾಗ ಆಕಾಶ ಮಾರ್ಗದಲ್ಲಿ ಶಂಕರಾಚಾರ್ಯರು ಸರಸ್ವತಿ ದೇವಿ ನಡ್ಕೊಂಡ್ ಬಂದ್ರು. ಅವರು ಎಲ್ಲಿಗೆ ಹೋದ್ರು ಅಂತ ತಿಳ್ಕೊಳ್ಳೋದಕ್ಕಿಂತ ಮುಂಚೆ ಅವರು ಸರಸ್ವತಿ ದೇವಿಯಾಗಿದ್ದಿದ್ರೆ ಶಂಕರಾಚಾರ್ಯರ ಹತ್ತಿರ ಕಾಮಶಾಸ್ತ್ರದ ಬಗ್ಗೆ ಯಾಕೆ ಪ್ರಶ್ನೆ ಕೇಳಿದ್ರು? ಇದರ ಹಿಂದೆ ಇರುವ ರಹಸ್ಯ ಏನು ಅಂದ್ರೆ, ಭವಿಷ್ಯದಲ್ಲಿ ಶಂಕರಾಚಾರ್ಯರು ಕಾಶ್ಮೀರ್ಗೆ ಹೋಗಿ ಸರ್ವಜನ ಪೀಠವನ್ನ ಅವರು ಸ್ವೀಕರಿಸ್ಬೇಕು. ಹಾಗಾದ್ರೆ ಸರ್ವಗಣಗಳು ಅಂದ್ರೆ ಎಲ್ಲ ವಿಷಯನೂ ಗೊತ್ತಿರ್ಬೇಕು ಅಲ್ವಾ? ಅವ್ರಿಗೆ ಎಲ್ಲಾನು ಗೊತ್ತು, ಆದ್ರೆ ಕಾಮಶಾಸ್ತ್ರದ ಬಗ್ಗೆ ಗೊತ್ತಿಲ್ಲ. ಯಾರಾದ್ರೂ ಪಂಡಿತರು ಕಾಮಶಾಸ್ತ್ರದ ಬಗ್ಗೆ ಕೇಳಿದ್ರೆ ಆ ಪೀಠದಲ್ಲಿ ಅವರಿಂದ ಕೂರಕ್ಕಾಗಲ್ಲ ಅಲ್ವಾ? ಅದಕ್ಕೆ ಸರಸ್ವತಿ ದೇವಿ ಮೊದ್ಲೇ ಅಂತಹ ಒಂದು ಅಡ್ಡಿ ಬರಬಾರ್ದು ಅಂತಾನೆ ಆ ಪ್ರಶ್ನೆನ ಕೇಳಿದ್ದು. ಹಾಗೆ ಶಂಕರಾಚಾರ್ಯರು ಹೋಗ್ತಾ ಇದ್ದಾಗ ಶೃಂಗಗಿರಿ ಹತ್ತಿರ ಬಂದಾಗ ನದಿ ತೀರದಲ್ಲಿ ಒಂದು ಜಾಗದಲ್ಲಿ ಒಂದು ಕಪ್ಪೆಯ ಮೇಲೆ ಬಿಸಿಲು ಬೀಳ್ಬಾರ್ದು ಅಂತ ಒಂದು ಹಾವು ಕೊಡೆ ತರ ನೆರಳು ಕೊಡೋದನ್ನ ನೋಡಿದ್ರು. ಪರಸ್ಪರ ವೈರ ಇರುವ ಪ್ರಾಣಿಗಳು ಇವುಗಳು. ಕಪ್ಪೆನ ನೋಡಿದ್ರೆ ಹಾವು ಒಂದು ಕ್ಷಣದಲ್ಲಿ ತಿಂದ್ಬಿಡುತ್ತೆ. ಅದನ್ನ ನೋಡಿ ಆಶ್ಚರ್ಯಪಟ್ಟು ಹೀಗೆ ನಡೀತಾ ಇದೆ ಅಂದ್ರೆ ಈ ಭೂಮಿಯಲ್ಲಿ ಏನೋ ಶಕ್ತಿ ಇದೆ ಅಂತ ಹೇಳಿ ದಿವ್ಯ ದೃಷ್ಟಿಯಲ್ಲಿ ನೋಡಿದಾಗ ಋಷ್ಯಶೃಂಗ ಮಹರ್ಷಿ, ವಿಭಂಡಕ ಮಹರ್ಷಿ, ಹಾಗೇನೆ ತಿಲಭಂಡಕ ಮಹರ್ಷಿ ಅವರ ಸೋದರರು ಅವರು ಎಲ್ರೂ ತಪಸ್ಸು ಮಾಡಿದ ತಪೋಭೂಮಿ ಅಂತ ತಿಳ್ಕೊಂಡ್ರು. ಇಂತಹ ಒಳ್ಳೆ ಭೂಮಿ ಬೇರೆ ಎಲ್ಲಿರುತ್ತೆ ಅಂತ ಹೇಳಿ ತಕ್ಷಣ ಅಲ್ಲಿರುವ ಒಂದು ಕಲ್ಲಿನ ಮೇಲೆ ಶ್ರೀಚಕ್ರವನ್ನ ಕೆತ್ತಿ ಅಲ್ಲಿರುವ ಗಂಧದ ಮರದಲ್ಲಿ ಸರಸ್ವತಿ ದೇವಿ ಮೂರ್ತಿಯನ್ನ ಕೆತ್ತಿದ್ರು. ನೀನು ಎಲ್ಲಿರೋದು ಅಂತ ಕೇಳ್ದೆ ಅಲ್ವಾ ತಾಯಿ, ಬಂದು ಈ ಮೂರ್ತಿಯಲ್ಲಿ ಇರು ಅಂತ ಶಂಕರಾಚಾರ್ಯರು ಹೇಳಿದಾಗ ಸಾಕ್ಷಾತ್ ಸರಸ್ವತಿ ದೇವಿ ಆ ಮೂರ್ತಿಯೊಳಗಡೆ ಪ್ರವೇಶಿಸಿದ್ರು. ಅದೇ ಶೃಂಗೇರಿಯಲ್ಲಿ ಇವಾಗ ನಾವು ನೋಡ್ತಾ ಇರುವ sharada ದೇವಿ. ಸಾಧಾರಣವಾಗಿ ಯಾವಾಗ್ಲೂ ಒಂದು ಮೂರ್ತಿನ ಇಟ್ಟು ಅದರಲ್ಲಿ ಕಾಲವನ್ನ ಪ್ರಾಣ ಪ್ರತಿಷ್ಠೆ ಮಾಡಿ ಪ್ರವೇಶಿಸಿದ್ರು. ಶೃಂಗೇರಿಯಲ್ಲಿ ಮಾತ್ರ ಹಾಗಲ್ಲ, ಆ ಮೂರ್ತಿಯಲ್ಲಿ ಸ್ವಯಂ ಸರಸ್ವತಿ ದೇವಿನೇ ಬಂದು ಪ್ರವೇಶಿಸಿದ್ರು. ಶೃಂಗೇರಿ ತುಂಬಾ ಪ್ರತ್ಯೇಕವಾದ ಆಲಯ. ಅಲ್ಲಿ ಅಕ್ಷರಾಭ್ಯಾಸ ಮಾಡೋದು ಅಂದ್ರೆ ಪ್ರಜೆಗಳಿಗೆ ತುಂಬಾನು ಇಷ್ಟ. ಯಾಕಂದ್ರೆ ಸಾಧಾರಣವಾಗಿ ಎಲ್ಲ ಆಲಯಗಳಲ್ಲೂ ದೇವತೆಗಳು, ಮಹರ್ಷಿಗಳು ಕೆತ್ತಿದ ವಿಗ್ರಹಗಳು ನಮಗೆ ಕಾಣಿಸುತ್ತೆ. ಆದ್ರೆ ಶೃಂಗೇರಿಯಲ್ಲಿ ಮಾತ್ರ ಆ ಸರಸ್ವತಿ ದೇವಿನೇ ಇರೋದು ನಂಬಿಕೆ. ಅದೇ ಶೃಂಗೇರಿ ಆಲಯದಲ್ಲಿರುವ ಪ್ರತ್ಯೇಕತೆ. ಅದಕ್ಕೆ ಶಂಕರಾಚಾರ್ಯರು ಎಷ್ಟೋ ಪೀಠಗಳನ್ನ ಸ್ಥಾಪನೆ ಮಾಡಿದ್ರು ಸರಸ್ವತಿ ದೇವಿಯನ್ನ ಮಾತ್ರ ಶೃಂಗೇರಿಯಲ್ಲೇ ಇಟ್ರು. ಶಂಕರಾಚಾರ್ಯರ ನಂತರ ಶೃಂಗೇರಿಯಲ್ಲಿ ಸುರೇಶ್ವಾಚಾರ್ಯರವರು ಪೀಠಾಧಿಪತಿಯಾಗಿ ಇದ್ರು. ಇದು ಆ ಆಲಯದ ಚರಿತ್ರೆ. ನಿಮ್ಮೆಲ್ಲರಿಗೂ ಒಂದು ಸಂದೇಹ ಬರ್ಬೋದು. ಅದು ಏನು ಅಂದ್ರೆ, ಶಂಕರಾಚಾರ್ಯರು ಗಂಧದ ಮರದಲ್ಲಿ ಕೆತ್ತಿದ ವಿಗ್ರಹವನ್ನ ಅಲ್ಲಿ ಇಟ್ರು ಅಂತ ಹೇಳ್ತಾ ಇದ್ದಾರೆ. ಆದ್ರೆ ಶೃಂಗೇರಿಯಲ್ಲಿ ಇವಾಗ ಇರೋದು ಚಿನ್ನದ ವಿಗ್ರಹ ಅಲ್ವಾ ಅಂತ ಸಂದೇಹ ಬರ್ಬೋದು. ನಿಜಾನೇ, ಇವಾಗ ಶೃಂಗೇರಿಯಲ್ಲಿ ಪಂಚಲೋಹಗಳಿಂದ ಜಾಸ್ತಿ ಚಿನ್ನದಿಂದ ಮಾಡಿರುವ ವಿಗ್ರಹನೇ ನಮ್ಗೆ ದರ್ಶನ ಕೊಡುತ್ತೆ. ಅದು ಅಲ್ಲಿಗೆ ಹೇಗ್ ಬಂತು ಅಂದ್ರೆ, ವಿದ್ಯಾರಂಗ ಸ್ವಾಮಿಯ ಕಾಲದಲ್ಲಿ ಆ ಗಂಧದ ಮೂರ್ತಿಗೆ ಅಭಿಷೇಕ ಮಾಡಕ್ಕೆ ಆಗ್ಲಿಲ್ಲ. ಅದಕ್ಕೆ ಅವರು ಸರಸ್ವತಿ ದೇವಿಯ ಮೂರ್ತಿಯನ್ನ ಚಿನ್ನದಿಂದ ತಯಾರು ಮಾಡಿ ಅದರೊಳಗಡೆ ದೇವಿಯನ್ನು ಪ್ರವೇಶ ಮಾಡಿ ಗಂಧದ ಮೂರ್ತಿಯನ್ನ ಒಂದ್ ಕಡೆ ಇಟ್ರು. ಅವರನ್ನ ಅದಕ್ಕೆ ಅಪರಶಂಕರರು ಅಂತ ಕರೆಯೋದು. ಈ ಪ್ರಕ್ರಿಯೆಯನ್ನ ಅವರಿಂದಾನೇ ಮಾಡಕ್ಕಾಗೋದು. ಆ ಗಂಧದ ಮೂರ್ತಿ ಇವಾಗ ಎಲ್ಲಿದೆ ಅಂದ್ರೆ, ಅದು ಶೃಂಗೇರಿಯಲ್ಲಿ ಇವಾಗ್ಲೂ ರಹಸ್ಯವಾಗಿದೆ. ಎಲ್ರಿಗೂ ಅದರ ದರ್ಶನ ಸಿಗುತ್ತೆ. ಆದ್ರೆ ಅವರು ನೋಡ್ತಾ ಇರೋದು ಆ ಗಂಧದ ಮೂರ್ತಿ ಅನ್ನುವ ವಿಷಯ ಯಾರಿಗೂ ಗೊತ್ತಿಲ್ಲ. ಹಾಗೇನೆ ಶಂಕರಾಚಾರ್ಯರಿಗೆ ನಾಗರ ಹಾವು ಹಾಗೂ ಕಪ್ಪೆ ನೋಡಿದ್ರಲ್ವಾ, ಅದು ಇವಾಗ್ಲೂ ಶೃಂಗೇರಿಯಲ್ಲಿ ಹಾಗೇನೇ ಇದೆ. ಇದು ಶೃಂಗೇರಿಯ ಪ್ರತ್ಯೇಕತೆ. ನಿಮಗೆ ಗೊತ್ತಿಲ್ಲದೆ ಇರುವ ಎಷ್ಟೋ ವಿಷಯಗಳನ್ನ ಈ ವಿಡಿಯೋ ಮೂಲಕ ನೀವು ತಿಳ್ಕೊಂಡಿದ್ದೀರಾ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊಳ್ತಾ ಇದ್ದೀವಿ. ಈ ವಿಡಿಯೋ ಎಲ್ರಿಗೂ ರೀಚ್ ಆಗ್ಬೇಕು ಅಂದ್ರೆ ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ವಿಡಿಯೋ ಹೇಗಿದೆ ಅಂತ ಕಮೆಂಟ್ ಮಾಡಿ. ನಿಮ್ಮ ಸಪೋರ್ಟ್ ನಮಗ್ ತುಂಬಾ ಮುಖ್ಯ.